Darshan ಅವ್ರನ್ನ ನೋಡಬೇಕು ಅಂತ ಬಯಸ್ತಾ ಇದ್ದರೆ ಅವರ ಅಭಿಮಾನಿಗಳಿಗೆ ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಾಯಿದೆ. ಹಾಗೆ ಫ್ಯಾನ್ಸ್ ನನಗೂ ಕೂಡ ಕಳಿಸಿದ್ರು. ದರ್ಶನ್ ಅವ್ರ ಮನೆಯ ಮುಂಭಾಗ ಇವತ್ತು ಎಷ್ಟು ಜನ ಅಭಿಮಾನಿಗಳು ಬಂದಿದ್ದಾರೆ ನೋಡಿ. ಎಲ್ಲರೂ ಬಂದಿದ್ದಾರೆ ಅವ್ರ ಮನೆ ಮುಂದೆ ಕರ್ಪೂರ ಎಲ್ಲ ಹಚ್ಚಿ ಹೋಗಿದ್ದಾರೆ. ಅಲ್ಲಿ ಯಾರೋ ನಿಂತ್ಕೊಂಡು ಪಾಪ ಶೂಟ್ ಬೇರೆ ಮಾಡ್ತಾ ಇದ್ದಾರೆ. ನೀವು ನೋಡಿ ಎಷ್ಟು ಜನ ಬಂದಿದ್ದಾರೆ ಅಂತ. ಅವ್ರ ಬರ್ಡೇ ಇಲ್ಲ ಅಥವಾ ಇನ್ನೊಂದಿಲ್ಲ ಏನಿಲ್ಲ, ಯಾವಾಗ ನೋಡಿದ್ರು ಈ ರೀತಿ ಜನ ಇರ್ತಾರೆ. ಇವತ್ತು ಯಾವ ವಾರ, ಇವತ್ತು ಇಷ್ಟೊಂದು ಜನ ಇದ್ದಾರಲ್ಲ, ಮಂಗಳವಾರ. ಏನು ಮಂಗಳವಾರದ ವಿಶೇಷ ಗೊತ್ತಿಲ್ಲ, ಬಟ್ ಅಷ್ಟು ಜನ ಅಭಿಮಾನಿಗಳು ಬಂದಿದ್ದಾರೆ. ಅವ್ರಿಗೆ ದರ್ಶನ್ ಅವ್ರು ಸಿಗ್ತಿದ್ದಾರಲ್ಲ, ಅದು ಅವರಿದ್ದಾರಲ್ಲ ಅನ್ನೋದೇ ಒಂದು ದೊಡ್ಡ ವಿಷಯ. ಯಾಕಂದರೆ ಈಗ ಯಾವಾಗ ಎಲ್ಲಿರ್ತಾರೋ ಏನು ಮಾಡ್ತಿರ್ತಾರೋ ಗೊತ್ತೇ ಆಗಲ್ಲ, ಎಲ್ಲಿ ಹೋಗ್ತಾರೋ ಏನೋ, ಶೂಟಿಂಗು ಅದು ಇದು ಏನೇನೋ ಇರುತ್ತಲ್ಲ ಅವ್ರಿಗೂ ಲೈಫಲ್ಲಿ. ಇವುಗಳೆಲ್ಲ ಅದ್ರ ನಡುವೆ ಅಭಿಮಾನಿಗಳಿಗೆ ಸಿಕ್ಕಿರೋವಂಥದ್ದು ಅದನ್ನು ನೀವು ನೋಡ್ತಾ ಇದ್ದೀರಾ. ಒಂದು ಕಡೆ ಕಾಟೇರ ಸಕ್ಸಸ್ಸು, ಇನ್ನೊಂದು ಕಡೆ ಬರ್ಡೇ, ಇನ್ನೊಂದಷ್ಟು ಕಾಂಟ್ರವರ್ಸಿಗಳು, ಇವುಗಳ ಮಧ್ಯೆ ಇದೊಂದು ವಿಡಿಯೋ. ಎನಿವೇ, ಈ ವಿಡಿಯೋ ನೋಡಿ ಖುಷಿಯಾಗಿದ್ದರೆ ಅಥವಾ ಈ ವಿ ನೀವು ಯಾರಾದರೂ ಹೋಗಿದ್ರಾ, ನೋಡ್ತಿದ್ದೀರಾ ಅವರು, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ನೀವು ಯಾಕೆ ಹೋಗಿದ್ರಿ ಏನು ಅದು ಅಂತ. ನೋಡಿ, ಎಲ್ಲ ಏಜವರು ಇದ್ದಾರೆ ಅಲ್ಲಿ, ಮಹಿಳೆಯರಿರ್ಬೋದು, ಪುರುಷರಿರ್ಬೋದು, ಮಕ್ಕಳಿರ್ಬೋದು, ಎಲ್ಲರೂ ಇದ್ದಾರೆ. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you, bye, take.